ರಾಜ್ಯದಲ್ಲಿ ಜಾತಿ ಗಣತಿ ಮರು ಸರ್ವೆಯ ಎಫೆಕ್ಟ್ ಈಗ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಆಟದ ಅವಧಿಯೂ ಕೂಡ ಕಡಿತ ಆಗಿದೆ. ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ರಾಜ್ಯದ ಈ ಸರ್ಕಾರದ ವಿರುದ್ಧ ಆಯೋಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಒಂದು ಪತ್ರವನ್ನ ಬರೆದಿದೆ. ಈ ಜಾತಿ ಗಣತಿಯ ಎಫೆಕ್ಟ್ ಯಾರನ್ನೆಲ್ಲ ತಟ್ಟುತ್ತೆ ನೋಡಿ, ಶಿಕ್ಷಕರಾಯ್ತು, ಜೊತೆಗೆ ನಾಗರಿಕರಾಯ್ತು, ಈಗ ಮಕ್ಕಳಿಗೂ ಇದರ ಎಫೆಕ್ಟ್. ಇಲ್ಲೇನಾಗಿದೆ, ಮಕ್ಕಳ ಆಟದ ಅವಧಿಯನ್ನ ಕೂಡ ಕಡಿತ ಮಾಡಿದ್ದಾರೆ. ಹಾಗಾಗಿ ಈಗ ಒಂದು ಪತ್ರ ಬರೆದಿದ್ದಾರೆ. ಮಕ್ಕಳ ಹಕ್ಕುಗಳ ಆಯೋಗದಿಂದ ಒಂದು ಪತ್ರವನ್ನ ಬರೆಯಲಾಗಿದೆ. ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅಂತ ಕಿಡಿಕಾರಿದ್ದಾರೆ. ಆಟ, ಕಲೆ, ಸಂಗೀತ, ವ್ಯಕ್ತಿತ್ವ ವಿಕಸನ ಇದೆಲ್ಲವೂ ಜೊತೆ ಜೊತೆಯಲ್ಲಿ ನಡಬೇ ನಡಿಬೇಕಾದಂತ ವಿಚಾರ. ಆಟದ ಜೊತೆಗೆ ಪಾಠ, ಕಲಿನಲ್ಲಿ ಅನ್ನುವಂಥದ್ದನ್ನ ಇಂಟ್ರೊಡ್ಯೂಸ್ ಮಾಡಿದ್ದೇ ರಾಜ್ಯ ಸರ್ಕಾರ. ಈಗ ಕಲಿಕೆ ಎಲ್ಲೊಂದ್ ಕಡೆ ಸಾಗ್ತಾ ಇದೆ, ಆದ್ರೆ ಉಳಿದಂತ ವಿಚಾರ, ಪಠ್ಯೇತರ ವಿಚಾರ, ಆಟ ಇದೆಲ್ಲವೂ ಕೂಡ ಕಡಿತ ಆಗ್ತಾ ಇದೆ. ಇದರಿಂದ ಮಕ್ಕಳ ವ್ಯಕ್ತಿತ್ವ ವಿಕಸನ ಆಗ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಪತ್ರವೊಂದನ್ನ ಬರೆದಿದ್ದಾರೆ ನೋಡಿ, ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರೋದು ಪತ್ರವನ್ನ ಬರೆದಿರೋದು. ಮಕ್ಕಳ ಆಟವನ್ನ ನಿರ್ಬಂಧಿಸೋದು ವಿಪರ್ಯಾಸ ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ.
ಶಾಲೆಯಲ್ಲಿ ಪಾಠ ಪ್ರವಚನದ ಜೊತೆ ಜೊತೆಗೆ ಆಟವು ಕೂಡ ಬಹು ಮುಖ್ಯವಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಸರ್ಕಾರಿ, ಅನುದಾನಿತ, ಖಾಸಗಿ ಮತ್ತು ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಎಲ್ಲ ಶಾಲೆಗಳಲ್ಲಿ ಸಹಿತ ದೈನಂದಿನ ತಮ್ಮ ಶಾಲಾ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಆಟದ ಒಂದು ಪಿರಿಯಡ್ ಕೂಡ ಮೊದಲಿಂದನೂ ಬಹಳ ಬಹುದಿನಗಳಿಂದ ಬಂದಂತ ಒಂದು ರೂಢಿಯಾದಂಥ ಒಂದು ಪದ್ಧತಿ. ಮಕ್ಕಳಿಗೆ ದೈಹಿಕವಾಗಿ ಸದೃಢವಾಗಬೇಕಾದರೆ, ಮಾನಸಿಕವಾಗಿ ಸದೃಢವಾಗಬೇಕಾದ್ರೆ ಅದು ಆಟ ಬಹಳಷ್ಟು ಮುಖ್ಯ ಆಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಆಯೋಗದಿಂದ ಪತ್ರ ಕೂಡ ಬರೆಯಲಾಗಿದೆ. ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಅದನ್ನು ಗಮನಹರಿಸುವ ಮೂಲಕ ಮಕ್ಕಳಿಗೆ ಆ, ಆಟಕ್ಕೆ ಅನುಕೂಲ ಎಲ್ಲ ರೀತಿಯಲ್ಲಿ ನಿಯಮಿತ ಕಾಲದಲ್ಲಿ ಎಲ್ಲ ಶಾಲೆಗಳಲ್ಲಿ ಆಟ ಆಡಿಸೋ ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕಂತೇಳಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಮಕ್ಕಳಿಗೆ ಶಾಲೆಯಲ್ಲಿ ಪಾಠ ಪ್ರವಚನದ ಜೊತೆ.
ಆಲ್ರೈಟ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ವೀರೇಶ್, ಕಲಿನಲ್ಲಿ ಅನ್ನುವಂಥ ಕಾನ್ಸೆಪ್ಟ್ ರಾಜ್ಯ ಸರ್ಕಾರದಿಂದ ಇಂಟ್ರೊಡ್ಯೂಸ್ ಆಯಿತು, ಆದ್ರೆ ಇತ್ತೀಚೆಗೆ ಜಾತಿ ಗಣತಿಯಿಂದ ಎಂತ ಎಫೆಕ್ಟ್ ಆಗ್ತಾ ಇದೆ ಅಂತಂದ್ರೆ ಮಕ್ಕಳ ಬೌದ್ಧಿಕ ಬೆಳವಣಿಗೆ, ಅದರ ಜೊತೆ ಜೊತೆಯಲ್ಲಿ ವ್ಯಕ್ತಿತ್ವ ವಿಕಸನ, ಇದ್ರ ಬಗ್ಗೆ ಯಾರೂ ಕೂಡ ಗಮನ ಹರಿಸ್ತಾ ಇಲ್ವೇನೋ ಅನ್ನುವಂಥ ರೀತಿಯಲ್ಲಿ ಭಾಸ ಆಗ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಇದ್ರ ಬಗ್ಗೆ ವೀರೇಶ್.
ಆ, ಅಶ್ವಿನಿ, ಮಕ್ಕಳಿಗೆ ಪಾಠದ ಜೊತೆಗೆ ಆಟವೂ ಪ್ರಮುಖ ಪ್ರಮುಖವಾಗಿರುತ್ತೆ. ಬಟ್ ಇದೀಗ ಇತ್ತೀಚಿನ ದಿನಗಳಲ್ಲಿ ಶಾಲೆಯಲ್ಲಿ ಆಟದ ಅವಧಿಯನ್ನ ಕಡಿತ ಮಾಡಿದ್ದಾರೆ. ಈ ಒಂದು ವಿಷಯ ಮಕ್ಕಳ ಆಯೋಗಕ್ಕೆ ಗೊತ್ತಾಗುತ್ತೆ. ಮಕ್ಕಳ ಆಯೋಗ ಸದಸ್ಯರು ಹಲವು ಶಾಲೆಗಳಿಗೆ ವಿಸಿಟ್ ಮಾಡ್ತಾರೆ. ಶಾಲೆಯ ಮಕ್ಕಳು ಸಹ ಏನು ಆ ಅಧ್ಯಕ್ಷ ಸದಸ್ಯರಿಗೆ ಹೇಳ್ತಾರೆ, ಆಟದ ಅವಧಿಯನ್ನ ಕಡಿ ಅನ್ನು ಕಡಿತ ಮಾಡಿದ್ದಾರೆ, ಓನ್ಲಿ ಪಾಠ ಮಾಡ್ತಿದ್ರೆ ಆಟವನ್ನು ಆಡಿಸ್ತಿಲ್ಲ, ಹೀಗಾಗಿ ನಮಗೆ ತುಂಬಾ ಒಂದ್ ಕಡೆ ಮಾನಸಿಕವಾಗಿ ಹಿಂಸೆ ಆಗ್ತದೆ, ಹೀಗಾಗಿ ಆಟದ ಅವಧಿಯನ್ನ ಮತ್ತೆ ಮಾಡಬೇಕು, ಮತ್ತೆ ಮರುಕಳಿಸಬೇಕೆಂಬುದು ಒಂದ್ ಕಡೆ ಮಕ್ಕಳ ಆ ಆಗ್ರಹವಾಗಿತ್ತು. ಹೀಗಾಗಿ ಸದಸ್ಯರು ಇದೀಗ ಶಾಲಾ ಶಿಕ್ಷಣ ಇಲಾಖೆಗೆ ಪತ್ರ ಬರೆದು ಒಂದ್ ಕಡೆ ಅಸಮಾಧಾನ ಹೊರಹಾಕಿದ್ದಾರೆ. ಯಾಕಂದ್ರೆ ಇದು ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ, ಮಕ್ಕಳಿಗೆ ಆ ಪಾಠದ ಜೊತೆಗೆ ಆಟವೂ ಪ್ರಮುಖವಾಗಿದೆ, ಹೀಗಾಗಿ ಆಟದ ಅವಧಿಯನ್ನ ಮತ್ತೆ ಮರುಕಳಿಸಬೇಕು, ಮತ್ತೆ ಮತ್ತೆ ಆ ಆಟದ ಅವಧಿಯನ್ನ ನಿಗದಿ ಮಾಡಬೇಕು ಎಂಬುದು ಒಂದ್ ಕಡೆ ಆ ಮಕ್ಕಳ ಆಯೋಗದ ಸದಸ್ಯರ ಒತ್ತಾಯವಾಗಿದೆ. ಹೀಗಾಗಿ ಸರ್ಕಾರ ಮತ್ತೊಂದ್ ಕಡೆ ಶಿಕ್ಷಣ ಇಲಾಖೆ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಳುತ್ತೆ ಕಾದು ನೋಡಬೇಕಾಗುತ್ತೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸಮೀಕ್ಷೆಯಿಂದ ಶಿಕ್ಷಕರೆಲ್ಲ ಬ್ಯುಸಿ ಆಗಿದ್ರು. ಇದೀಗ ಸಂಡೇ ಸ್ಯಾಟರ್ಡೆ ದಿವಸ ಏನು ಕ್ಲಾಸ್ ನಡೀ ನಡೆಸ್ತಿದ್ದಾರೆ. ಹೀಗಾಗಿ ಮಕ್ಕಳಿಗೆ ತುಂಬಾ ಬರ್ಡನ್ ಆಗುತ್ತೆ. ಬಟ್ ಆಟವನ್ನು ಇದ್ರೆ ಮತ್ತು ಮಕ್ಕಳು ರಿಲ್ಯಾಕ್ಸ್ ಆಗ್ತಾರೆ. ಯಾಕಂದ್ರೆ ಕಳೆದ ದಿನಗಳಿಂದ ಅಂದ್ರೆ ಶನಿವಾರ ಮಕ್ಕಳಿಗೆ ಒಂದು ಒಂದು ಎರಡು ಅವರ್ ಮೂರು ಅವರ್ ಆಟವನ್ನು ಆಡ್ತಾ ಇದ್ರು. ಬಟ್ ಈಗ ಅದನ್ನು ಕಡಿತ ಮಾಡಿದ್ರೆ ಹೀಗಾಗಿ ಸರ್ಕಾರ ಕೂಡಲೇ ಕ್ರಮ ವಹಿಸಬೇಕಂತ ಒಂದ್ ಕಡೆ ತಾಕೀತು ಮಾಡಿದ್ದಾರೆ Ashwini.
Okay Veeresh, thank you ಡೀಟೇಲ್ಸ್ಗೆ. ರಾಜ್ಯದಲ್ಲಿ ಜಾತಿ ಗಣತಿ ಮರು ಸರ್ವೆಯ ಎಫೆಕ್ಟ್ ಈಗ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಆಟದ ಅವಧಿಯೂ ಕೂಡ ಕಡಿತ ಆಗಿದೆ. ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ರಾಜ್ಯದ ಈ ಸರ್ಕಾರದ ವಿರುದ್ಧ ಆಯೋಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಒಂದು ಪತ್ರವನ್ನ ಬರೆದಿದೆ. ಈ ಜಾತಿ ಗಣತಿಯ ಎಫೆಕ್ಟ್ ಯಾರನ್ನೆಲ್ಲ ತಟ್ಟುತ್ತೆ ನೋಡಿ, ಶಿಕ್ಷಕರಾಯ್ತು, ಜೊತೆಗೆ ನಾಗರಿಕರಾಯ್ತು, ಈಗ ಮಕ್ಕಳಿಗೂ ಇದರ ಎಫೆಕ್ಟ್. ಇಲ್ಲೇನಾಗಿದೆ, ಮಕ್ಕಳ ಆಟದ ಅವಧಿಯನ್ನ ಕೂಡ ಕಡಿತ ಮಾಡಿದ್ದಾರೆ. ಹಾಗಾಗಿ ಈಗ ಒಂದು ಪತ್ರ ಬರೆದಿದ್ದಾರೆ. ಮಕ್ಕಳ ಹಕ್ಕುಗಳ ಆಯೋಗದಿಂದ ಒಂದು ಪತ್ರವನ್ನ ಬರೆಯಲಾಗಿದೆ. ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅಂತ ಕಿಡಿಕಾರಿದ್ದಾರೆ. ಆಟ, ಕಲೆ, ಸಂಗೀತ, ವ್ಯಕ್ತಿತ್ವ ವಿಕಸನ ಇದೆಲ್ಲವೂ ಜೊತೆ ಜೊತೆಯಲ್ಲಿ ನಡಬೇ ನಡಿಬೇಕಾದಂತ ವಿಚಾರ. ಆಟದ ಜೊತೆಗೆ ಪಾಠ, ಕಲಿನಲ್ಲಿ ಅನ್ನುವಂಥದ್ದನ್ನ ಇಂಟ್ರೊಡ್ಯೂಸ್ ಮಾಡಿದ್ದೇ ರಾಜ್ಯ ಸರ್ಕಾರ. ಈಗ ಕಲಿಕೆ ಎಲ್ಲೊಂದ್ ಕಡೆ ಸಾಗ್ತಾ ಇದೆ, ಆದ್ರೆ ಉಳಿದಂತ ವಿಚಾರ, ಪಠ್ಯೇತರ ವಿಚಾರ, ಆಟ ಇದೆಲ್ಲವೂ ಕೂಡ ಕಡಿತ ಆಗ್ತಾ ಇದೆ. ಇದರಿಂದ ಮಕ್ಕಳ ವ್ಯಕ್ತಿತ್ವ ವಿಕಸನ ಆಗ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಪತ್ರವೊಂದನ್ನ ಬರೆದಿದ್ದಾರೆ ನೋಡಿ, ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರೋದು. ಪತ್ರವನ್ನ ಬರೆದಿರೋದು ಮಕ್ಕಳ ಆಟವನ್ನ ನಿರ್ಬಂಧಿಸೋದು ವಿಪರ್ಯಾಸ ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ.
ಶಾಲೆಯಲ್ಲಿ ಪಾಠ ಪ್ರವಚನದ ಜೊತೆ ಜೊತೆಗೆ ಆಟವೂ ಕೂಡ ಬಹು ಮುಖ್ಯವಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಸರ್ಕಾರಿ, ಅನುದಾನಿತ, ಖಾಸಗಿ ಮತ್ತು ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಎಲ್ಲ ಶಾಲೆಗಳಲ್ಲಿ ಸಹಿತ ದೈನಂದಿನ ತಮ್ಮ ಶಾಲಾ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಆಟದ ಒಂದು ಪಿರಿಯಡ್ ಕೂಡ ಮೊದಲಿಂದನೂ ಬಹಳ ಬಹುದಿನಗಳಿಂದ ಬಂದಂಥ ಒಂದು ರೂಢಿಯಾದಂಥ ಒಂದು ಪದ್ಧತಿ. ಮಕ್ಕಳಿಗೆ ದೈಹಿಕವಾಗಿ ಸದೃಢವಾಗಬೇಕಾದರೆ, ಮಾನಸಿಕವಾಗಿ ಸದೃಢವಾಗಬೇಕಾದರೆ ಅದು ಆಟ ಬಹಳಷ್ಟು ಮುಖ್ಯ ಆಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಆಯೋಗದಿಂದ ಪತ್ರ ಕೂಡ ಬರೆಯಲಾಗಿದೆ. ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಅದನ್ನು ಗಮನಹರಿಸುವ ಮೂಲಕ ಮಕ್ಕಳಿಗೆ ಆ ಆಟಕ್ಕೆ ಅನುಕೂಲ ಎಲ್ಲ ರೀತಿಯಲ್ಲಿ ನಿಯಮಿತ ಕಾಲದಲ್ಲಿ ಎಲ್ಲ ಶಾಲೆಗಳಲ್ಲಿ ಆಟ ಆಡಿಸೋ ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕಂತೇಳಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಮಕ್ಕಳಿಗೆ ಶಾಲೆಯಲ್ಲಿ ಪಾಠ ಪ್ರವಚನದ ಜೊತೆ.
ಆಲ್ರೈಟ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ವೀರೇಶ್, ಕಲಿನಲ್ಲಿ ಅನ್ನುವಂಥ ಕಾನ್ಸೆಪ್ಟ್ ರಾಜ್ಯ ಸರ್ಕಾರದಿಂದ ಇಂಟ್ರೊಡ್ಯೂಸ್ ಆಯಿತು. ಆದ್ರೆ ಇತ್ತೀಚೆಗೆ ಜಾತಿ ಗಣತಿಯಿಂದ ಎಂತ ಎಫೆಕ್ಟ್ ಆಗ್ತಾ ಇದೆ ಅಂತಂದ್ರೆ ಮಕ್ಕಳ ಬೌದ್ಧಿಕ ಬೆಳವಣಿಗೆ, ಅದರ ಜೊತೆ ಜೊತೆಯಲ್ಲಿ ವ್ಯಕ್ತಿತ್ವ ವಿಕಸನ, ಇದ್ರ ಬಗ್ಗೆ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲವೇನೋ ಅನ್ನುವಂಥ ರೀತಿಯಲ್ಲಿ ಭಾಸ ಆಗ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಇದ್ರ ಬಗ್ಗೆ ವೀರೇಶ್.
ಆ ಅಶ್ವಿನಿ, ಮಕ್ಕಳಿಗೆ ಪಾಠದ ಜೊತೆಗೆ ಆಟವೂ ಪ್ರಮುಖ ಪ್ರಮುಖವಾಗಿರುತ್ತೆ. ಬಟ್ ಇದೀಗ ಇತ್ತೀಚಿನ ದಿನಗಳಲ್ಲಿ ಶಾಲೆಯಲ್ಲಿ ಆಟದ ಅವಧಿಯನ್ನ ಕಡಿತ ಮಾಡಿದ್ದಾರೆ. ಈ ಒಂದು ವಿಷಯ ಮಕ್ಕಳ ಆಯೋಗಕ್ಕೆ ಗೊತ್ತಾಗುತ್ತೆ. ಮಕ್ಕಳ ಆಯೋಗ ಸದಸ್ಯರು ಹಲವು ಶಾಲೆಗಳಿಗೆ ವಿಸಿಟ್ ಮಾಡ್ತಾರೆ. ಶಾಲೆಯ ಮಕ್ಕಳು ಸಹ ಏನು ಆ ಅಧ್ಯಕ್ಷ ಸದಸ್ಯರಿಗೆ ಹೇಳ್ತಾರೆ, ಆಟದ ಅವಧಿಯನ್ನ ಕಡಿ ಅನ್ನು ಕಡಿತ ಮಾಡಿದ್ದಾರೆ, ಓನ್ಲಿ ಪಾಠ ಮಾಡ್ತಿದ್ರೆ ಆಟವನ್ನು ಆಡಿಸ್ತಿಲ್ಲ, ಹೀಗಾಗಿ ನಮಗೆ ತುಂಬಾ ಒಂದ್ ಕಡೆ ಮಾನಸಿಕವಾಗಿ ಹಿಂಸೆ ಆಗ್ತದೆ, ಹೀಗಾಗಿ ಆಟದ ಅವಧಿಯನ್ನ ಮತ್ತೆ ಮಾಡಬೇಕು, ಮತ್ತೆ ಮರುಕಳಿಸಬೇಕೆಂಬುದು ಒಂದ್ ಕಡೆ ಮಕ್ಕಳ ಆ ಆಗ್ರಹವಾಗಿತ್ತು. ಹೀಗಾಗಿ ಸದಸ್ಯರು ಇದೀಗ ಶಾಲಾ ಶಿಕ್ಷಣ ಇಲಾಖೆಗೆ ಪತ್ರ ಬರೆದು ಒಂದ್ ಕಡೆ ಅಸಮಾಧಾನ ಹೊರಹಾಕಿದ್ದಾರೆ. ಯಾಕಂದ್ರೆ ಇದು ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ, ಮಕ್ಕಳಿಗೆ ಆ ಪಾಠದ ಜೊತೆಗೆ ಆಟವೂ ಪ್ರಮುಖವಾಗಿದೆ, ಹೀಗಾಗಿ ಆಟದ ಅವಧಿಯನ್ನ ಮತ್ತೆ ಮರುಕಳಿಸಬೇಕು, ಮತ್ತೆ ಮತ್ತೆ ಆ ಆಟದ ಅವಧಿಯನ್ನ ನಿಗದಿ ಮಾಡಬೇಕು ಎಂಬುದು ಒಂದ್ ಕಡೆ ಆ ಮಕ್ಕಳ ಆಯೋಗದ ಸದಸ್ಯರ ಒತ್ತಾಯವಾಗಿದೆ. ಹೀಗಾಗಿ ಸರ್ಕಾರ ಮತ್ತೊಂದ್ ಕಡೆ ಶಿಕ್ಷಣ ಇಲಾಖೆ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಳುತ್ತೆ ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸಮೀಕ್ಷೆಯಿಂದ ಶಿಕ್ಷಕರೆಲ್ಲ ಬ್ಯುಸಿ ಆಗಿದ್ರು. ಇದೀಗ ಸಂಡೇ.